ಕಷ್ಟ ಗೊತ್ತಾ, ಕ್ಯಾಮ್ರಾ ಆನೇ ಆಗಿರಲಿಲ್ಲ, ಮತ್ತೆ ಮಾಡಬೇಕೀಗ. ನಿಮ್ಮ ಎದುರುಗಡೆ ಕಾಣಿಸ್ತಾ ಇರೋದು 2000 ಇಸ್ವಿಲಿ ಬಂದಂಥ ಒಂದು TVSನ ಒಂದು ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋದಂಥ ಗಾಡಿ Suzuki DFI Logic Fiero. TVS Suzuki ಎರಡೂ ಜೊತೆ ಆಗಿದ್ದಾಗ ನಿಮಗೆ ಈ ಗಾಡಿ ಬರುತ್ತೆ ಇಯರ್ 2000ಅಲ್ಲಿ. TVS Suzuki ಕೈ ಬಿಟ್ಟೋದಾಗ TVS Fiero ಬರುತ್ತೆ. ಅದಿದಲ್ಲ, ಇದು TVS Suzuki Fiero. ಬರೀ TVS ಫಿಯರೋಗೆ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ ಅಷ್ಟಾಗಿ ಇಲ್ಲ ಗಾಡಿಗೆ. Suzuki Fiero ಏನಿದೆ ಹೆವಿ ಡಿಮ್ಯಾಂಡ್ ಇದೆ. ಇತ್ತೀಚೆಗೆ ಈ ಗಾಡಿ ಬಗ್ಗೆ ಜನ ತಿಳ್ಕೊತಾ ಇದ್ದಾರೆ. ಆಮೇಲೆ ಈ ಗಾಡಿ ಪ್ರೈಸ್ ಕೂಡ ತುಂಬಾ ಜಾಸ್ತಿ ಆಗ್ತದೆ ಮಾರ್ಕೆಟಲ್ಲಿ, ಕಷ್ಟ ಸಿಗೋದು ಕಂಪ್ಲೀಟ್ ಒರಿಜಿನಲ್ ಇರೋದು. ಈ ಗಾಡಿ ಏನಿದೆ ಪಕ್ಕಾ ಒರಿಜಿನಲ್ ಕಂಡೀಷನಲ್ಲಿದೆ. ಜೊತೆಗೆ ಇಲ್ಲಿ ಪೇಂಟ್ ಎಲ್ಲ ಏನು ಕಾಣಿಸ್ತಾ ಇದೆಯಲ್ಲ, ಸೊ ಇದೆಲ್ಲ ನಿಮಗೆ ಒರಿಜಿನಲ್ ಪೇಂಟಲ್ಲಿರುವಂಥ ಗಾಡಿ. ಎಲ್ಲೆಲ್ಲಿ ಸಿಲ್ವರ್ ಪಾರ್ಟ್ಗಳಿದ್ದಾವೆ ಆಲ್ಮೋಸ್ಟ್ ಎಲ್ಲನೂ ಪೇಂಟ್ ಮಾಡಿಸಾಕಿದ್ವಿ, ಚೆನ್ನಾಗಿ ಕಾಣಲಿ ಅಂತ ಒಂದು ಇಂಟೆನ್ಷನ್. DFI logic ಅಂತ ಬರ್ದಿದೆ ಅಂತಂದರೆ FI ಅಂತ ನೀವು ತಿಳ್ಕೊಬೇಡಿ, FI ಅಲ್ಲ, ಕಾರ್ಬೊರೇಟರ್ ಕಾಣಿಸ್ತಾ ಇದೆಯಾ? ಕಾರ್ಬೊರೇಟರ್ ಇದೆ ಈ ಗಾಡೀಲಿ. ಇಂಟಿಗ್ರೇಟೆಡ್ ಇಂಡಿಕೇಟರ್ಗಳಿದ್ದಾವೆ. ಜೊತೆಗೆ ಫುಲ್ ನೋಡಿ ಹೆಡ್ಲೈಟ್ ಜೊತೆ ಸೇರಿ ಇಂಟಿಗ್ರೇಟೆಡ್ ಇದೆ. ಇದು ಎಲ್ರಿಗೂ ಅಷ್ಟಾಗಿ ಇಷ್ಟ ಆಗಲಿಲ್ಲ ಫ್ರಂಟ್ ಲುಕ್ಕು. ನಮ್ಮ ಸಬ್ಸ್ಕ್ರೈಬರ್ಸ್ ಫಾಲೋವರ್ಸ್ಗೆ ಕೂಡ ಏನಾದರೂ ಒಂದು ಎವ್ರಿ ಮಂತ್ ಗಿವ್ ಅವೇ ಮಾಡೋಣ ಥಾಟ್ ಬಂದಿದ್ದು ನಮ್ಮ ಮನೀಶ್ ಬೈಗೆ. ಏನೇ ಕೊಟ್ಟರು ಅವ್ರ ಕಡೆಯಿಂದನೇ ನಿಮಗೆ ಬರೋದು. ಸೊ ಮಿಸ್ ಮಾಡ್ಕೋಬೇಡಿ ಆ ಆಪರ್ಚುನಿಟಿನ. ಏನಂತೀರ, ಮಿಸ್ ಮಾಡ್ಕೋಬೇಕಾ?
ಮಿಸ್ ಮಾಡಲೇಬಾರ್ದು.
ಮಿಸ್ ಮಾಡಬಾರ್ದು ಆಪರ್ಚುನಿಟಿನ. ಅದಕ್ಕೆ ಸಿಂಪಲ್ ಒಂದು 2-3 ಸ್ಟೆಪ್ಸ್ ಇದೆ. ಗಿವ್ ಅವೇ ಪಡ್ಕೊಳ್ಳೋರು ನಮ್ಮ ಸಬ್ಸ್ಕ್ರೈಬರ್ ಆಗಿರಬೇಕು. ಒಂದು ಫಾಲೋ ಅವ್ರ ಪೇಜಲ್ಲಿ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗಬೇಕು. ನಾವು ಏನೇನು ಕೊಡ್ಬೋದು ಗಿವ್ ಅವೇ?
ಗಿವ್ ಅವಲ್ಲಿ ನಾವು mobile holder, chain lube, full kit, chain lube, chain cleaner, chain cleaning brush, ಅದು ರಿಲೇಟೆಡ್. ಆಮೇಲೆ ಮೋಟರ್ ಸೈಕಲ್ ರಿಲೇಟೆಡ್ ಮಾತ್ರ ನಮ್ಮ ಕಡೆಯಿಂದ ಕೊಡೋಣ. Helmets, boots, gloves, jackets. So initially start ಮಾಡ್ಕೊಂಡು ಹೋಗೋಣ. ಸೊ ಮುಂದೆ ಹೋಗ್ತಾ ಹೋಗ್ತಾ ದುಡ್ಡು ಗಿವ್ ಅವೇಸ್ ಮಾಡ್ತಾ ಹೋಗೋಣ.
ಹೆಲ್ಪ್ ಆಗಲಿ ಅಂತಲೇ ತಾನೇ ಮಾಡ್ತಿರೋದು.
ಹೆಲ್ಪ್ ಆಗಲಿ ಅಂತಲೇ ಮಾಡ್ತಾ ಇರೋದು.
ಇದರಲ್ಲಿ ನಮ್ಮ ಸ್ವಾರ್ಥ ಇಲ್ಲ ಅಂತ ನಾವು ಹೇಳಲ್ಲ. ಏನಂತಂದರೆ ಒಂದು ಫಾಲೋ, ಒಂದು ಎಂಗೇಜ್ಮೆಂಟ್ ಸಿಗುತ್ತೆ ಅವ್ರ ಪೇಜ್ಗೂ. ಸೊ ಅದಕ್ಕೋಸ್ಕರ ವೀಡಿಯೋನ ಕರೆಕ್ಟಾಗಿ ನೀಟಾಗಿ ನೋಡ್ಕೊಳ್ಳಿ. ಒಂದು ಪೋಸ್ಟ್ ಬೈಕ್ ಸ್ಟುಡಿಯೋ ಪೇಜಲ್ಲಿ ಬರುತ್ತೆ ಕ್ವಶನ್ ಜೊತೆಗೆ. ಆ ಕ್ವಶನ್ಗೆ ಆನ್ಸರು ನೀವು ಕಮೆಂಟ್ ಮೂಲಕ ಮಾಡಬೇಕಾಗತ್ತೆ. ಅಲ್ಲಿ ನಾವು ಲಕ್ಕಿ ವಿನ್ನರ್ನ ಚೂಸ್ ಮಾಡಿ ವಿತ್ ರೈಟ್ ಆನ್ಸರ್ಸ್ ಯಾರು ಕೊಟ್ಟಿರ್ತಾರೆ ಅವ್ರನ್ನ ಚೂಸ್ ಮಾಡಿ ಅವ್ರಿಗೊಂದು ಗಿವ್ ಅವೇ ನಡೆಸ್ತೀವಿ. ಏನೇ DMs ಇದ್ರೂ ಅವ್ರ ಪೇಜ್ಗೆ ಹೋಗಬೇಕು, ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ಮ ಶೋಗನಲ್ಲಿ ಏನಿತ್ತಲ್ಲ ಮಿಷಲಿನ್ ಟೈರ್ಸು, ಅದೇ ಮಿಶೆಲಿನ್ ಟೈರ್ಸು ಈ ಗಾಡಿಲೂ ಸೇಮ್ ಪ್ಯಾಟರ್ನು ಹಾಕ್ಸಿದ್ದೀವಿ. ಸೊ ಇದೆಲ್ಲ ಆಲ್ಮೋಸ್ಟ್ ಒಂದೇ ಸೈಜೇ ಬರೋದು, 275 18. ಹಿಂದೆಗಡೆ ನಿಮಗೆ 318 ಸಿಗುತ್ತೆ. ಸೊ ಒರಿಜಿನಲ್ ಸೈಲೆನ್ಸರ್ suzuki ಅಂತ ಬರೆದಿದೆ, ನೋಡ್ತಾ ಇರ್ಬೋದು. ಇಂಟಿಗ್ರೇಟೆಡ್ ಟೈ ಲೈಟು ಜೊತೆಗೆ ಇಂಡಿಕೇಟರ್ಗಳು ಚೆನ್ನಾಗೇ ಕಾಣ್ತಾ ಇದೆ. 4 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ, ಎಲ್ಲ ಫ್ರಂಟಿಗೆ ಬರುತ್ತೆ. ಗಾಡಿ ಬರೀ ಒರಿಜಿನಲ್ ಪೇಂಟ್ ಇದೆ ಅಂತ ಹೇಳ್ಬಿಟ್ಟು ಒರಿಜಿನಲ್ ಗಾಡಿ ಅಂತ ಹೇಳೋದಕ್ಕಾಗುತ್ತಾ? ಇಲ್ಲ. ಮೇಯ್ನ್ ಇದರಲ್ಲಿ ಬರೋದು ಬೋರು. ಒರಿಜಿನಲ್ ಬೋರ್ ಇರಬೇಕು ಈ ಗಾಡೀಲಿ, ಆವಾಗಲೇ ಇದಕ್ಕೆ ವ್ಯಾಲ್ಯೂ. ಯಾರಾದರೂ ಸೆಕೆಂಡ್ ಹ್ಯಾಂಡಲ್ಲಿ fiero ತಗೋತೀನಿ ಅಂತಂದರೆ ಮೇಯ್ನಾಗಿ ನೀವು ಚೆಕ್ ಮಾಡ್ಕೋಬೇಕಾಗಿರೋದು ಇಲ್ಲಿ Suzuki 147 cm cube TVS 1 ಇಲ್ಲಿ ಬರೆದಿರುತ್ತೆ ಚಿಕ್ಕದಾಗಿ. ಸೊ ಎಷ್ಟೋ ಜನ ಈ ಗಾಡಿಗಳಿಗೆ TVS bore ಹಾಕ್ಬಿಟ್ಟು ಈ ಬೋರ್ನ ಎತ್ಬಿಟ್ಟಿರ್ತಾರೆ. ತುಂಬ ಕೇಸ್ಗಳಲ್ಲಿ ಏನಾಗಿದೆ ಅಂತಂದರೆ ಈ ಬೋರ್ ಏನಿದೆಯಲ್ಲ ಇದನ್ನು ನೀವು ಯಾವುದಾದ್ರೂ ಮೆಕ್ಯಾನಿಕ್ ಶಾಪಿಗೆ ಬಿಟ್ಟರೆ ಆ ಬೋರ್ ಕಿತ್ಕೊಂಡು TVS bore ಹಾಕಿ ಕಳಿಸಿರೋದು ಇದೆ. ಯಾಕಂತಂದರೆ ಅದನ್ನು ಆರಾಮಾಗಿ ಮಾರ್ಕೋಬೋದು, ಇಲ್ಲ ಅವ್ರ ಗಾಡಿಗಳಿಗೆ ಯಾವ್ದನ್ನಾರು ಹಾಕೊಂಡು ಇಟ್ಕೋಬೋದು. ಆ ಕಡೆ ಬ್ಯಾಟ್ರಿ ಕಂಪಾರ್ಟ್ಮೆಂಟ್ ಇದೆ, ಈ ಕಡೆ ಸೈಡಲ್ಲಿ ನಿಮಗೆ ಏರ್ ಬಾಕ್ಸ್ ಬರುತ್ತೆ. ಮೀಟರ್ ಕೂಡ ಒರಿಜಿನಲ್ ಮೀಟರ್ ಏನೇ ಇದು ಇರೋದು. ನ್ಯೂಟ್ರಲ್ಲು, 2 ಇಂಡಿಕೇಟರು, ಒಂದು ಹೆಡ್ ಲ್ಯಾಂಪು, ಸಿಂಪಲ್ಲು. ಇಲ್ಲಿ ಪೆಟ್ರೋಲ್ ಗೇಜು, ಇಲ್ಲಿ ಸ್ಪೀಡೋಮೀಟರ್ ಗೇಜು. ಒಂದು 64,000 ಓಡಿಸಿದ್ದಾರೆ. ಸಿಂಗಲ್ ಹ್ಯಾಂಡ್ ಗಾಡಿ ಆಗಿತ್ತು ಇದು, mysuru ರಿಜಿಸ್ಟ್ರೇಷನ್ದು. ಸೊ ಸಿಕ್ಕಿದ್ದು ನನಗೆ ತುಂಬ ಲಕ್ ಅಂತಲೇ ಹೇಳ್ಬೋದು. ಈ ಗಾಡಿ ತಂದ ಮೇಲೆ ನನಗೆ ಈ ಗಾಡಿಗೆ ಆಲ್ಮೋಸ್ಟ್ ಒಂದು 20,000 ಖರ್ಚು ಮಾಡಿದ್ದೀನಿ ಈ ಗಾಡಿಗೆ ನೀಟ್ ಮಾಡೋದಕ್ಕೆ. ಗಾಡೀಲಿ 13 ಲೀಟ್ರು ಟ್ಯಾಂಕ್ ಸಿಗುತ್ತೆ. ಮೈಲೇಜು ನನಗೆ ಅವ್ರು ಹೇಳೋ ಪ್ರಕಾರ 50 ಸಿಗಬೇಕು ಅಂತ ಹೇಳ್ತಾರೆ. ನನಗೆ ಇದುವರೆಗೂ ಸಿಕ್ಕಿರೋದು 40ರಿಂದ 45 ಮೈಲೇಜ್ ಸಿಕ್ಕಿರ್ಬೋದು, ಫುಲ್ಲಿ ಸ್ಟಾಕ್ ಕಂಡೀಷನಲ್ಲಿ ಇರೋದ್ರಿಂದ. ಮೇಯ್ನಾಗಿ ಇಂಜಿನ್ ಬಗ್ಗೆ ಮಾತಾಡ್ತೀವಿ ಅಂತಂದರೆ 147.5 cc single cylinder ಇದೆ, ಏರ್ ಕೂಲ್ಡ್ ಇಂಜಿನ್ ಬರುತ್ತೆ, ಜೊತೆಗೆ 12 bhp 10.5 newton metre torque ಸಿಗುತ್ತೆ. ಇದರಲ್ಲಿ ಡ್ರಮ್ ಬ್ರೇಕ್ಸ್ ಮಾತ್ರ ಬರೋದು, ಡಿಸ್ಕ್ ಬ್ರೇಕ್ ಈ ಗಾಡೀಲಿ ಬಂದಿಲ್ಲ. ಇವತ್ತೇನು ನಾವು ಅಪ್ಯಾಚಿ ಗಾಡಿಗಳನ್ನ ನೋಡ್ತಾ ಇದ್ದೀವಿ, ಅದನ್ನು ಶುರು ಆಗೋದಕ್ಕೆ ಒಂದು ಬೇಸ್ಮೆಂಟ್ ಹಾಕಿಕೊಟ್ಟಂಥ ಗಾಡಿ ಅಂತಂದರೆ fiero ಅಂತ ಹೇಳ್ಬೋದು. ಇದು ವೀಲಿ ಮಿಷಿನ್ಸ್ ಅಂತ ಕರೀತಾರೆ ಈ ಫಿಯರೋಗಳನ್ನ. fiero ಅನ್ನೋದು ಇಯರ್ 2000 tvs racing participate ಮಾಡುತ್ತೆ. ಸೊ ಅದು ಲೆಗಸಿ ಈ ಗಾಡಿದು. ಅದಾದಮೇಲೆ ಅಪ್ಯಾಚಿಗಳು ಬಂದಿದ್ದು. DFI ಅಂದರೆ actually ducted fuel injection logic ಅಂದರೆ ಟೆಕ್ನಾಲಜಿ ಅಂತ ಹೇಳಿ. ಏನಂದರೆ ಕಂಬಷನ್ ಚೇಂಬರ್ಗೆ ಒಂದು ಚಿಕ್ಕ ಟ್ಯೂಬಿಂದ ಫ್ಯೂಯಲ್ ಇಂಜೆಕ್ಟ್ ಆಗುತ್ತಂತೆ, ಅದರಿಂದ ಏನೋ ಆಗುತ್ತಂತೆ. ಅದು ಏನಾಗುತ್ತೆ ನೀವು ನೋಡಿ ತಿಳ್ಕೊಳ್ಳಿ. ಅಷ್ಟು ಇಲ್ಲಿ ಕಿಲ್ ಸ್ವಿಚ್ ಆನ್ ಮಾಡ್ಕೊಳ್ಳಿ, ಕಿಕ್ ಹೊಡೀರಿ. ಮೇಲೆ ಕೂತ್ಕೊಂಡು ಹೊಡಿಬೇಕು, ಸೈಡಿಂದ ಹೊಡಿತಾ ಇದ್ದೀನಿ.
ಈಗಾಗಲೇ ಬಗೀರನ ಬಗ್ಗೆ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಯಾವುದು ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸಿಲ್ಲ. ಬಗೀರ ಬರ್ತಾ ಇದ್ದಾನೆ ಅಂತ ಪೋಸ್ಟ್ ಹಾಕಿದ್ದೆ. ಒಂದೊಂದೇ ಕೆಲಸಗಳು ನಡೀತಾ ಇದೆ, ನಡೀಲಿ. ಈಗಾಗಲೇ ಆಲ್ಮೋಸ್ಟು 45,000 ಬರೀ ಮೆಕ್ಯಾನಿಕಲ್ಗೆ ಬಿಲ್ ಆಗೈತೆ ಗುರು. ಅಷ್ಟೇ, ಒಂದೇ ಕಿಕ್ಕಿಗೆ ಗಾಡಿ ಸ್ಟಾರ್ಟ್ ಆಗಬೇಕು. ಆಮೇಲೆ ಈ ಥರ ಇಷ್ಟು ರಿಫೈನ್ಡ್ ಆಗಿರೋ ಇಂಜಿನ್ನು ನನಗೆ ಈ ಥರ ಹಳೆ ಗಾಡಿಗಳಲ್ಲಿ 2000 ಇಯರು, 2001, ಸೊ ಈ ಟೈಮ್ ಗಾಡಿಗಳಲ್ಲಿ ಇಷ್ಟು ಸ್ಮೂತಾಗಿರೋ ಇಂಜಿನ್ನು ನನಗೆ ಇದೆ ಅನ್ನೋದು ಕೇಳ್ಬಿಟ್ಟೆ ಒಂಥರ ಶಾಕ್ ಆಗೋಯ್ತು. ಓಡ್ಸೋಕ್ಕೆ ಮಾತ್ರ ಮಜವಾಗಿರುತ್ತೆ, ಸಿಟಿಲೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಓಡಿಸ್ಬೋದು. ಏನಂತಂದರೆ ಪಾರ್ಟ್ಸ್ ಅವೈಲಬಿಲಿಟಿ ತುಂಬ ಕಷ್ಟ, ಎಲ್ಲ ಐಟಮ್ಗಳನ್ನು ಸಿಗಲ್ಲ ಇದರಲ್ಲಿ. ಸೊ ಈ ಪಾರ್ಟ್ ಹುಡುಕ್ಸ್ತಾ ಇದ್ದೀನಿ, ಇದು ಸಿಗ್ತಾ ಇಲ್ಲ. ಏನಾದರೂ ಸಿಕ್ಕಿದ್ರೆ ಹೇಳಿ ಇದು. ಆಮೇಲೆ ಜೊತೆಗೆ ಲಾಕ್ ಸೆಟ್ಟು ಹಳೇದು ಯಾವುದೋ ಒಂದು ಹಾಕ್ಬಿಟ್ಟಿದ್ರು, ಅದು ಅವಾಗವಾಗ ಅದಾಗದೇ ಆಫ್ ಆಗ್ಬಿಡೋದು, ಅದು ಸಿಗ್ತಾ ಇಲ್ಲ. ಪ್ಲಸ್ ಈ ಗ್ರಿಪ್ಸ್ಗಳು ಅಪಾಚೆದು ಯಾವುದಾದ್ರೂ ಆಗುತ್ತಾ ಅನ್ನೋದೊಂದನ್ನು ಟ್ರೈ ಮಾಡಿಸ್ಬೇಕು. ಎತ್ಕೊಂಡು ಹೊಟ್ಟೋಯ್ತಾ ಇರ್ತದೆ 80 100 ಎಲ್ಲ ಆರಾಮು ಈ ಗಾಡೀಲಿ. 100 ಮೇಲ್ಗಡೆ ವಿತ್ ವೈಬ್ರೇಷನ್ ಹೋಗುತ್ತೆ, ಒಂದು 115 120 ತನಕ ಆರಾಮಾಗಿ ರೀಚ್ ಆಗುತ್ತೆ. ಹೇಳಿದ್ನಲ್ಲ, ವೀಲಿ ಮಿಷಿನ್ಗಳಿವು ಸಿಕ್ಕಾಪಟ್ಟೆ ಕ್ರೇಜು ಈ ಗಾಡಿಗಳಿಗೆ. ವೀಲಿ ಮಿಷಿನ್ ಅಂದ ತಕ್ಷಣ ರೋಡಲ್ಲಿ ಗಲೀಜಾಗಿ ವೀಲಿ ಮಾಡೋದು, ಅದು ಇದು ಮಾಡೋದು. ನನ್ನ ಮಗ ನನಗೇನಾರ ಕಂಡ್ರೆ ಹೇಳ್ತಾ ಇದ್ದೀನಲ್ಲ, ಗ್ಯಾರಂಟಿ ಫೂಟೇಜ್ ಎತ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕೊಡೋದು, ತಿಳ್ಕೊಬಿಡಿ. ಹೊಡ್ಕೊಳ್ಳಿ, ಯಾವ್ದಾರ ಪ್ರೈವೇಟ್ ಸ್ಪಾಟಲ್ಲಿ ಹೊಡ್ಕೊಳ್ಳಿ, ಎಲ್ಲಿ ಜನ ಇರಲ್ಲ ಅಲ್ಲಿ ನಿಂತ್ಕೊಂಡು ಒಂದು ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡಿ, ಅದನ್ನೊಂದು ಸ್ಪೋರ್ಟಾಗಿ ತಗೊಳ್ಳಿ. ಯಾವನಿಗೋ ತೋರ್ಸೋದಕ್ಕೋಸ್ಕರ ಎಲ್ಲ ಮಾಡ್ಕೊಂಡು ಕೂತ್ಕೊಬಿಡಿ, ಸತ್ತೋಯ್ತೀರ ಆಮೇಲೆ. ದಸರಾ ಲೈಟಿಂಗ್ಸು ನಾನಿವತ್ತು 2ನೇ ತಾರೀಕು ವಿಡಿಯೋ ಮಾಡ್ತಾಯಿದ್ದೀನಿ, ನಾಳೆಯಿಂದ ಶುರು ಲೈಟಿಂಗ್ಸು. ಈ ಸತಿ ಏನೋ ತುಂಬ ಚೆನ್ನಾಗಿ ಮಾಡಿದಾರಂತೆ, ನೋಡಬೇಕು. ಆಮೇಲೆ ಇನ್ನೊಂದು, ನೀವು ಎಷ್ಟೇ ರೆಡಿ ಮಾಡಿಸಿರಿ ಹಳೆ ಗಾಡಿಗಳನ್ನ, ಅಷ್ಟು ಕಾನ್ಫಿಡೆನ್ಸ್ ಕೊಡೋದಿಲ್ಲ. ಕೊಡುತ್ತೆ ಅಂತೇಳಿ ನಾನು ಬೆಂಗ್ಳೂರಿಗೆ ಹೋಗುವಾಗ ಲಾಸ್ಟ್ ಟೈಮು ನನ್ನ YBXಲ್ಲಿ ಆ ಇಶ್ಯೂಸ್ ಎಲ್ಲ ನೋಡ್ಬಿಟ್ಟಿದ್ದೀನಿ. ಅಷ್ಟು ನಾನು ಹಳೆ ಗಾಡಿನ ಹಳೆ ಗಾಡಿ ಥರ ಓಡಿಸ್ಲಿಲ್ಲ. ನಾನು ಏನು ಮಾಡಿದೆ, ಕಂಪ್ಲೀಟ್ ರೆಡಿ ಮಾಡಿಸ್ಬಿಟ್ಟಿದ್ನಲ್ಲ ಅಂಥೇಳಿ ಹೊಡೆದೆ ಬಾಯಿಗೆ ಬಂದಂಗೆ 125 cc ಗಾಡಿನ 120 130ಲೆಲ್ಲ ಹೊಡ್ಕೊಂಡು ಓಡಾಡ್ತಾಯಿದ್ದೀನಿ. ಇನ್ನೇನಾಗುತ್ತೆ, ಎಲೆಕ್ಟ್ರಿಕಲ್ ಫೇಲ್ಯೂರ್ ಆಗೋಯ್ತು. ಯಾಕಂತಂದರೆ ತುಂಬ ಹಳೆ ಗಾಡಿ, 90s.
90s ಗಾಡಿಗಳಲ್ಲಿ ಕಾಯಿಲೆಲ್ಲ ವೀಕ್ ಆಗಿಬಿಟ್ಟಿರುತ್ತೆ. ವೀಕ್ ಆದರೆ ಬರ್ನಾಗಿ ಡಮಾರ್ ಅಂತದೆ. ನಾನೊಬ್ಬ Motovlogging ಮಾಡ್ತೀನಿ. ಹೇಯ್, ನಾನು ಮೋಟೋ ವ್ಲಾಗಿಂಗೇ ಮಾಡಲ್ವಲ್ಲ ಗುರು. ಎಷ್ಟೊಂದು ಜನದ ಕಮೆಂಟ್ ಕೇಳ್ತಾ ಇದ್ದೀನಿ, Motovlogging ಅಂದರೆ ಏನು ಗೊತ್ತೇನೋ, ಹೋಗ್ಬೇಕು ಕಣೋ ದೂರ ದೂರ, ತುಂಬ ದೂರ ದೂರ ಹೋಗ್ಬೇಕು, ತುಂಬ ಎಲ್ಲ ಕಡೆ ಓಡಾಡಬೇಕು, ಓಡಾಡ್ಕೊಂಡು ಮಾಡಬೇಕು, ಅದನ್ನು ಮೋಟೋ ವ್ಲಾಗಿಂಗ. Motovlogging meaning ಗೊತ್ತಾ? ಆ್ಯಕ್ಚುಲಿ ಗಾಡಿ ಮೇಲೆ ಕೂತ್ಕೊಂಡು ವ್ಲಾಗ್ ಮಾಡೋದನ್ನು Motovlogging ಅಂತಾರೆ. ದೂರ ಓಡಾಡ್ಕೊಂಡು ನೀನು ಎಷ್ಟು ದೂರ ಓಡಾಡಿದೆ, ನೀನು ಎಷ್ಟು ದೂರ ಓಡಾಡಲಿಲ್ಲ ಅನ್ನೋದನ್ನು Motovlogging ಅನ್ನಲ್ಲ, ಅದು ಟ್ರಾವೆಲ್ ವ್ಲಾಗಿಂಗ್ ಆಗುತ್ತೆ ಬೈಕ್ ಮೇಲೆ. ಗೂಗಲ್ ಕೂಡ ಇನ್ಫಾರ್ಮೇಷನ್ ಕೊಡುತ್ತೆ, ಬಟ್ ಗೂಗಲ್ ಏನು ಇನ್ಫಾರ್ಮೇಷನ್ ಕೊಡಲ್ಲ ಅಂತಂದರೆ, ಆ ಗಾಡಿ ಮೇಲೆ ಕೂತು ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಲ್ಲ, ಆ ಇನ್ಫಾರ್ಮೇಷನ್ನ ಗೂಗಲ್ ಕೊಡಲ್ಲ. ಗೂಗಲ್ ಅಂತೆ, Motovlogging ಅಂತೆ, 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಓಡಾಡೋದಂತೆ. ಹಾಂ, 20 ಅಲ್ಲ 2 ಕಿಲೋಮೀಟ್ರ್ ಓಡಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಿದ್ರು ಅದನ್ನು Motovlogging ಅಂತಲೇ ಕರೆಯೋದು. ಏನು ಗುರು ನಾನ್ ಸೆನ್ಸ್ಗಳ ಥರ ಮಾತಾಡ್ತೀರಾ? ಪ್ರತಿಯೊಂದು ಹಳೆ ಗಾಡಿನ ನಿಂತು ರೆಡಿ ಮಾಡಿಸ್ತಾ ಇದ್ದೀನಿ ನಾನು. ನಿಂತು ರೆಡಿ ಮಾಡಿಸ್ತಾ ಮಾಡಿಸ್ತಾ ಅದರಿಂದ ನಾಲೆಡ್ಜ್ ಗೇನ್ ಮಾಡ್ತಾ ಇದ್ದೀನಿ. ಅಲ್ಲಿಂದ ಗೇನ್ ಆಗಿರೋ ನಾಲೆಡ್ಜ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಹಂಗೆ ಮಾಡ್ತಾ ಕೂತ್ಕೊಂಡ್ರೆ ಡೈಲಿ ನಾನು ಫೇಸ್ ಮಾಡ್ತಿರೋ ಹಂಡ್ರೆಡ್ಸ್ ಆಫ್ ಪ್ರಾಬ್ಲಮ್ಸ್ನ ವ್ಲಾಗಿಂಗಲ್ಲಿ ತೋರಿಸ್ಬೋದು. ಬಟ್ ಏನಂತಂದರೆ ನಾನು ಪ್ರೊಫೆಷ್ನಲ್ಲು ಗುರು, ವರ್ಕಿಂಗ್ ಪ್ರೊಫೆಷ್ನಲ್ಲು, ಎಲ್ಲನೂ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನನಗೆಷ್ಟು ಬೇಕೋ, ನಾನು ಏನು ತೋರಿಸ್ಬೇಕೋ ನಾನು ಅದೇ ತೋರಿಸೋದು. ಯಾವ ನೇನೆ ಹರಾಕೊಂಡ್ರು ಕಿತ್ತಾಕೊಂಡ್ರು, ಗಾಡೀಲಿ ಬ್ರೇಕ್ ಇಲ್ಲ ಓಡಿಸ್ಕೊಂಬಂದೆ ಏನಾಯಿತು, <laughs> ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ ನಿಂತೋಯ್ತು ಏನಾಯಿತು, ಸುಮಾರು ಹಳೆಯ ವರ್ಷದ ಗಾಡಿ ನಿಲ್ಲಿಸಿದ್ದೀನಿ ಈಗ ಎತ್ಕೊಂಡು ಹೋಗ್ತಾ ಇದ್ದೀನಿ ಏನೇನಾಗುತ್ತೆ. ಹೇ, ನೀವು ಕೇಳ್ಬೋದು, ನಿಮಗೂ ಹೇಳಿಲ್ವಲ್ಲ ನೀವ್ಯಾಕೆ ಹೆಗಲು ಮುಟ್ಕೊಂಡು ನೋಡ್ಕೋತಾ ಇದ್ದೀರಾ ಅಂತ. ನನಗೊಂದೆರಡು ಪರ್ಸ್ನಲ್ ಕಮೆಂಟ್ ಬಂದಿತ್ತು ಗುರು, ಅವರಿಗೆ ನಾನು ಆನ್ಸರ್ ಕೊಡ್ತಾ ಇರೋದು. ನನಗೆ ಮೆನ್ಷನ್ ಮಾಡಿ ಹಾಕಿದ್ರು, ಸೊ ಅವ್ರಿಗೆ ಆನ್ಸರ್ ಮಾಡ್ತಾಯಿದ್ದೀನಿ ವಿಡಿಯೋದಲ್ಲಿ, ಸರಿನಾ? ಯಾವನಿಗೆ ಯಾರ ಮೇಲೆ ಯಾರಿಗೆ ಪ್ರಾಬ್ಲಮ್ ಇದೆ ಹೋಗ್ಬಿಟ್ಟು ಮಾತಾಡ್ಕೊಳ್ಳಿ. ಆಮೇಲೆ ಗುಂಪಿನ ವಿಚಾರದ ಬಗ್ಗೆ ಮಾತಾಡಬೇಕು. ಏನು ನಮ್ಮ ಗುಂಪಿನವ್ರು ಹಂಗೆ ಮಾಡಿಬಿಟ್ರೆ, ನಿಮ್ಮ ಗುಂಪಿನವ್ರು ಹಿಂಗೆ ಮಾಡಿಬಿಡ್ತು, ಯಾವುದೋ ಗುಂಪು? ಒಬ್ಬ ಮನುಷ್ಯ ಫ್ರೆಂಡ್ಶಿಪ್ಪಲ್ಲಿ ವರ್ಷಾನುಗಟ್ಲೆ ಇರೋ ಫ್ರೆಂಡ್ಶಿಪ್ಪಲ್ಲಿ ಫ್ರೆಂಡ್ ಆಗಿರ್ತಾನೆ ಅಂದರೆ ಅದನ್ನು ಗುಂಪು ಅಂತ ಕನ್ಸಿಡರ್ ಮಾಡ್ತೀರಾ ನೀವುಗಳು?
ನಾನು ಕ್ಲಾರಿಟಿ ಕೊಡ್ತಾಯಿದ್ದೀನಿ, ನನಗೆ ನನ್ನ ಫ್ರೆಂಡ್ಸು ಗುಂಪಲ್ಲ. ಇವೆಲ್ಲ ಬಿಟ್ಟಾಕ್ಬಿಟ್ಟು ನಿಮ್ಮ ನಿಮ್ಮ ಕೆಲಸಗಳನ್ನ ಮಾಡಿ ಅಷ್ಟೆ. ಮೊದಲಿಂದ ಹೇಳ್ಕೊಬರ್ತಾ ಇದ್ದೀನಿ, ಅಭಿಮಾನವಿರಲಿ, ಅಂಧಾಭಿಮಾನ ಬೇಡ. ಅದು ಯಾವ ದೊಡ್ಡ ಸ್ಟಾರ್ ಆದರೂ ಸರಿ, ಯಾವ ಚಿಕ್ಕ ಚಿಕ್ಕ ಯೂಟ್ಯೂಬರು ದೊಡ್ಡ ದೊಡ್ಡ ಯೂಟ್ಯೂಬರ್ ಆದರೂ ಸರಿ. ನೀವು ವೀಡಿಯೋ ನೋಡ್ತಾ ಇದ್ದೀರಾ, ನಾನು ನಿಮಗೆ ಕಂಟೆಂಟ್ ಕೊಡ್ತಾ ಇದ್ದೀನಿ. ಕಂಟೆಂಟ್ ಇಷ್ಟಪಡಿ, ಕಂಟೆಂಟ್ ಇಷ್ಟಪಟ್ಟು ಫಾಲೋ ಮಾಡಿ. ಯಾರೋ ಹೇಳ್ತಾರೆ ಫಾಲೋ ಮಾಡಿ ಅಂತೆಲ್ಲ ಫಾಲೋ ಮಾಡಬೇಡಿ. ಮಾಡಿದ್ರೆ ಅದು ಏನು ಪ್ರಯೋಜನ ಆಗುತ್ತೆ ಅಲ್ವಾ? ಅವ್ರು ಹೇಳಿದ್ರು ಅವ್ರಿಗೋಸ್ಕರ ಫಾಲೋ ಮಾಡಿದೆ ಅನ್ನೋದು ತಪ್ಪು. ನಿನ್ನ ಕಂಟೆಂಟ್ ಚೆನ್ನಾಗಿದೆ, ನಾನು ಅದಕ್ಕೋಸ್ಕರ ಫಾಲೋ ಮಾಡಿದ್ದೀನಿ ಅಂತಂದರೆ ನೀವು ನನಗೆ ಜೆನ್ಯೂನ್ ಫಾಲೋವರ್ಸು, ಆಡಿಯನ್ಸು, ನಮ್ಮನ್ನು ಇಷ್ಟಪಡೋರು ಅಂತ ಅರ್ಥ. ಯಾರಿಗೆ ಹೇಳ್ತಾ ಇದ್ದಾನೆ ಅಂತ ಊರಿಗೆಲ್ಲ ಗೊತ್ತು ಅಂತೀರ. ಹೇಳ್ತಾರ ವಿಚಾರ ಆದರೆ ಸರಿ, ಫ್ಯಾಮಿಲಿ ವಿಚಾರನೂ ನಂದೇ ಫ್ಯಾಮಿಲಿ ವಿಚಾರ ಮಾತಾಡಿರೋದು ಅಂತ ನೀವುಗಳೇನಾದರೂ ಅಂದ್ಕೊಂಡು ಹೋದರೆ ಅಲ್ಲಿಗೆ ಏನಾಯಿತು? ನೀವುಗಳೇ ತಪ್ಪು ಮಾಡ್ಕೊಂಡಂಗೆ ಆಯಿತು. ನಿನಗೆ ಅಂತವನೇ ನೀನೇ ಆ ಕೆಲಸ ಮಾಡಿದ್ಯಾ ಅನ್ನಂಗೆ ಆಯಿತು. ಹೇ, ಈಗ ನನಗೂ ಅತ್ತೆ, ಮಾವ, ಹೆಂಡ್ತಿ, ಮಗು, ತಂದೆ ತಾಯಿ ಎಲ್ಲರೂ ಇದ್ದಾರೆ. ನಾನು ನನಗಂದವನೇ ಅನ್ಕೊಂಬಿಟ್ರೆ ಏನ್ಕಾರ ಇಲ್ಲ ಅಂತಂದರೆ ಸಪೋರ್ಟಿಗೆ ನಮ್ಮವರು ಅಂತಂದಾಗ ನಮ್ಮವ್ರು ನಿಂತ್ಕೋತಾರೆ. ಅದು ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಬಟ್ ನನ್ನ ಮೇಯ್ನ್ ಪಾಯಿಂಟ್ ಎಲ್ಲಿ ತಪ್ಪು ಅಂತ ಹೇಳ್ತಾ ಇದ್ದೀನಿ ಗೊತ್ತಾ? ನೋಡಿ, ಇವತ್ತು ನಾನು ಈ ಗಾಡಿ ತೊಗೊಂಬಂದೆ, ನನ್ನ ಗಾಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸರಿನಾ? ನಾನು ಈ ಗಾಡಿನ ಹೆಂಗೆ ತೊಗೊಬಂದೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಯಾಕೆ ಅಂತಂದರೆ ಗೊತ್ತಿಲ್ಲದೇ ಇದ್ರೆ ಏನಾಗ್ಬಿಡುತ್ತೆ, ನಾನೇನೋ ಯೂಟ್ಯೂಬಿಂದ ಸಿಕ್ಕಾಪಟ್ಟೆ ದುಡ್ಕೊಂಡು ಈ ಗಾಡಿಗಳೆಲ್ಲ ನನಗೆ ಸಿಗ್ತಾಯಿದೆ, ಪ್ರಮೋಷನ್ ಮಾಡ್ಕೊಂಡು ಸಿಗ್ತಾಯಿದೆ ಅನ್ನೋ ಈ ತಪ್ಪು ಮಾಹಿತಿಯ ತಪ್ಪು ಕಲ್ಪನೆ ಸಿಕ್ಬಿಡುತ್ತೆ. ಅದರಿಂದ ಇವತ್ತು ತುಂಬ ಜನ ರಾಂಗ್ ಇನ್ಫ್ಲೂಯೆನ್ಸ್ ಆಗ್ತಾಯಿದ್ದಾರೆ. ನಂದು ಅದೇ ಕ್ವಶನ್ ಇರೋದು, ನೀನು ಹೆಂಗೆ ಗಾಡಿ ತರ್ತೀಯ? ಅದು ಯಾವನಾರು ಆಗಲಿ, ನೀನು ಹೆಂಗೆ ಗಾಡಿ ತರ್ತೀಯ, ನೀನು ಹೆಂಗೆ ತಂದಿದ್ಯಾ? ನಾನು ದುಡಿತಾ ಇದ್ದೀನಲ್ಲ, ಕೆಲಸ ಮಾಡ್ತಾ ಇದ್ದೀನಲ್ಲ, ಅಲ್ಲಿಂದನೇ ನನ್ನ ಗಾಡಿಗಳನ್ನೆಲ್ಲ ತರೋದಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ತಾಯಿರೋದು, ಸರಿನಾ? 1.5, 1.75 ಲಕ್ಷ ಸಂಬಳ ಬರುತ್ತೆ ನನಗೆ ತಿಂಗಳ, ಅದರಿಂದ ತರ್ತಾಯಿದ್ದೀನಿ ಗಾಡಿಗಳನ್ನ. ಒಂದು ಚೂರು ಪ್ರಮೋಷನ್ ಆಗುತ್ತೆ, ಒಂದು 30, 40, 20, ಒಂದೊಂದು ಸತಿ ಇಲ್ಲ, ಒಂದು ಸತಿ 15, 10, ಇದೆಲ್ಲ ಗಾಡಿ ಖರ್ಚಿಗೂ ಸಾಲ್ತಾ ಇಲ್ಲ, ಸರಿನಾ? ಸೊ ಈ ಇನ್ಫಾರ್ಮೇಷನ್ಗಳನ್ನ ನೀವು ತಿಳಿಸ್ದಾಗ ಏನಾಗುತ್ತೆ, ಜನಕ್ಕೆ ಅರ್ಥ ಆಗುತ್ತೆ, ಅವ್ರು ಮಿಸ್ಲೀಡ್ ಆಗಲ್ಲ. ನಮಸ್ತೆ ಸರ್, ನಿಮ್ದ ಗಾಡಿ? ಓ, ಫುಲ್ ಲೋಡ್ ಮಾಡಿಸ್ಬಿಟ್ಟಿದ್ದೀರಾ, ಚೆನ್ನಾಗಿ ಕಾಣಿಸ್ತಾ ಇದೆ ಗಾಡಿ. ಹಾಂ, ಎಷ್ಟು ಖರ್ಚಾಯಿತು?
ಇನ್ನೂ ಆಗ್ತಾ ಇದೆ, ಫುಲ್ ಆಗಿಲ್ಲ ಸರ್.
ಗಾಡಿಗೆ ಬಿಡಿ, ನೀವು ಎಷ್ಟು ಖರ್ಚು ಮಾಡಿದ್ರು ಖರ್ಚು ಕಮ್ಮಿ ಥರದ್ದು.
ಸಾಕಾಗ ಅದು ಬಿಡಿ ಅದು. ದೂರ ಓಡಾಡ್ತೀರಾ ಸರ್ ನೀವು? ದೂರ ಎಲ್ಲ ಓಡಾಡ್ತೀರ?
ಹಾಂ ಇಲ್ಲ ಸರ್, ನಮ್ಮ ಗ್ರೂಪ್ ಇದೆ, ಬುಲೆಟ್ ಗ್ರೂಪ್ ಇದೆ. ಹಾಂ, ಬುಲೆಟೇಸ್ ಆಫ್ ಓಲ್ಡ್ mysore ಅಂತ.
ಯಾವುದು? ಓ, ಬುಲೆಟಿಯರ್ಸ್ ಆಫ್ mysore ಅಂತನಾ?
Yes sir.
ಎಷ್ಟು ವರ್ಷ ಆಯಿತು ನಿಮ್ಮ?
5 ವರ್ಷ.
5 ವರ್ಷ ಆಯಿತು. ಎಲ್ಲ ನಿಮ್ಮ ಏಜೇನಾ ಇಲ್ಲ ಎಲ್ಲರೂ ಇದ್ದಾರಾ?
ಇಲ್ಲ ಸರ್, ಎಲ್ಲರೂ ಇದ್ದಾರೆ.
ಎಲ್ಲ ಮಿಕ್ಸು.
ಎಲ್ಲರೂ ಇದ್ದಾರೆ.
ಅಲ್ಲಿಗೆ ರೈಡಿಂಗಿಗೆ ಏಜ್ ಬೇಕಾಗಿಲ್ಲ
Riding age is a number ಅಷ್ಟೇ.
ಅಷ್ಟೇ.
ಅದೇ 25 ಇಂದ ಹಿಡಿದು ನಾ ಹೇಳ್ತಾ ಇರೋದು, 56 ವರ್ಷದವರೆಗೂ ಇದೀವಿ.
ಚಿಕ್ಕವರಿಂದ ದೊಡ್ಡವ್ರ. ಹಾಂ, ಅವರಿಂದ ನೀವು ಕಲಿಯೋದಿರುತ್ತೆ, ನಿಮ್ಮಿಂದ ಅವ್ರು ಕಲಿಯೋದಿರುತ್ತೆ, ಎಲ್ಲರಿಂದನೂ.
ಖಂಡಿತ ಎಲ್ಲದರಿಂದನೂ ಕಲಿಬೋದು, ಹೌದು, ಅದರ ಡೌಟೇ ಇಲ್ಲ ಅವರು.
ಹ್ಞೂ, ಓಕೆ. ಒಂದು ಕೇಳಿದೆ ನಿಮ್ಮನ್ನ, ನಿಮ್ಮ ಅನಿಸಿಕೆ ಏನು ಅಂತ.
ಓ ಇಲ್ಲ, ಸಖತ್ ಇದು ಸೂಪರ್ ಗಾಡಿ ಆ ಟೈಮಲ್ಲಿ.
ಹ್ಞೂ, ನಾನು ರೆಡಿ ಮಾಡಿಸಿಟ್ಕೊಂಡಿದ್ದೀನಿ ನೋಡಿ.
ಓ ಸೂಪರು, ಇಟ್ಕೊಳ್ಳಿ, ಸಿಗಲ್ಲ.
ಸಿಗಲ್ಲ. ಹ್ಞೂ, ನಮ್ಮದ್ರಲ್ಲಿ ಆದಷ್ಟು ಇನ್ಫಾರ್ಮೇಷನ್ ಇರುತ್ತೆ, ಇನ್ಫಾರ್ಮೇಷನ್ಗೋಸ್ಕರ ನೋಡಿ. ನನ್ನಿಂದ ಯಾವುದಾದ್ರೂ ತಪ್ಪಾಗಿದ್ದರೆ, ನಾನು ಹೇಳೋದ್ರಲ್ಲಿ ಏನಾದ್ರೂ ಮಿಸ್ಟೇಕ್ ಆಗಿದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ, ನಾನು ತಿಳ್ಕೊತೀನಿ, ಬೇರೆಯವ್ರಿಗೂ ತಿಳಿಲಿ. ಆಮೇಲೆ ಇನ್ನೊಂದೇನು ಅಂತಂದರೆ, ನನಗೆ ಇದ್ರ ಹಿಸ್ಟ್ರಿಯಲ್ಲಿ ಒಂದಷ್ಟು ಇನ್ಫಾರ್ಮೇಷನ್ ಸಿಗದೇ ಇರ್ಬೋದು, ಅದು ನಿಮ್ಮ ಹತ್ರ ಇರ್ಬೋದು. ಆ ಇನ್ಫಾರ್ಮೇಷನ್ ಖಂಡಿತ ನನಗೆ ಬೇಕು, ನಾನು ಖಂಡಿತ ಗಾಡಿ ಬಗ್ಗೆ ತಿಳ್ಕೊಬೇಕು, ಇದು ಖಂಡಿತ ತಿಳಿಸ್ಲೇಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಳ್ಳೆ ಗಾಡಿ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಎಕ್ಸ್ಕ್ಲೂಸಿವ್ ಗಾಡಿ, ಇನ್ನೊಂದು ಒಳ್ಳೆ ಗಾಡಿ ಜೊತೆ ಖಂಡಿತವಾಗ್ಲೂ ಆದಷ್ಟು ಬೇಗ ಸಿಗ್ತೀನಿ. ಬಾಯ್ ಬಾಯ್.